ಓಂ ನಮೋ ಭಗವತೆ ವಾಸುದೇವಾಯ. ಇವತ್ತಿನ ವಿಡಿಯೋದಲ್ಲಿ ಭಾಗವತ ಪುರಾಣದ ಬಗ್ಗೆ ಕೆಲವೊಂದಿಷ್ಟು ಅಂಶಗಳನ್ನ ತಿಳಿಸಿಕೊಡುವಂತಹ ಪ್ರಯತ್ನವನ್ನ ಮಾಡ್ತೇನೆ. ನಾವು ಸಾಮಾನ್ಯವಾಗಿ ದೇವಸ್ಥಾನಗಳಿಗೆ ಹೋದಾಗ ಒಂದು ಬೋರ್ಡ್ ಅನ್ನ ನೋಡಿರ್ತೇವೆ, ಭಾಗವತ ಸಪ್ತಾಹ ನಡೆಯಲಿಕ್ಕಿದೆ ಅಂತ. ಹಾಗಿದ್ರೆ ಈ ಭಾಗವತ ಪುರಾಣ ಅಂದ್ರೆ ಏನು, ಈ ಭಾಗವತ ಪುರಾಣವನ್ನ ಯಾರು ರಚನೆ ಮಾಡಿದ್ರು, ಹಾಗೆ ಈ ಭಾಗವತ ಪುರಾಣದ ಮಹತ್ವ ಏನು ಎಂಬುದನ್ನ ತಿಳ್ಕೊಳ್ಳೋಣ. ಈ ಭಾಗವತ ಪುರಾಣವನ್ನ ವೇದವ್ಯಾಸರು ರಚನೆಯನ್ನ ಮಾಡ್ತಾರೆ. ಅನಂತರದಲ್ಲಿ ತಮ್ಮ ಪುತ್ರನಾದಂತಹ ಶುಕಮಹಾಮುನಿಗಳಿಗೆ ಇದರ ಉಪದೇಶವನ್ನ ನೀಡ್ತಾರೆ. ಅನಂತರದಲ್ಲಿ ಶುಕಮಹಾಮುನಿಗಳು ರಾಜ ಪರೀಕ್ಷಿತನಿಗೆ ಇದರ ಉಪದೇಶವನ್ನ ನೀಡ್ತಾರೆ. ಹಾಗೆ ಪರೀಕ್ಷಿತ ರಾಜ ಏಳು ದಿನಗಳ ಕಾಲ ಭಾಗವತ ಪುರಾಣವನ್ನ ಶ್ರವಣ ಮಾಡಿ ಮೋಕ್ಷವನ್ನ ಪಡೆದುಕೊಳ್ತಾನೆ. ಇದು ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ಗೊತ್ತಿರುವಂತಹ ಕತೆ. ಹಾಗೆ ವೇದವ್ಯಾಸರು ಈ ಭಾಗವತ ಪುರಾಣವನ್ನ ಯಾಕೆ ರಚನೆ ಮಾಡಿದ್ರು ಅಂತ ನೋಡಿದಾಗ, ವೇದವ್ಯಾಸರು ಹದಿನೇಳು ಮಹಾಪುರಾಣಗಳನ್ನ ರಚನೆ ಮಾಡಿದ್ರು. ಆದ್ರೆ ಅವರಿಗೆ ಮನಸ್ಸಿನ ನೆಮ್ಮದಿ ಅನ್ನುವಂತಹದ್ದು ಸಿಕ್ಕಿರೋದಿಲ್ಲ. ಅದೇ ಸಂದರ್ಭದಲ್ಲಿ ನಾರದರು ವೇದವ್ಯಾಸರ ಆಶ್ರಮಕ್ಕೆ ಬರ್ತಾರೆ. ಆಗ ತಮ್ಮ ನೋವನ್ನ ನಾರದರ ಬಳಿ ಹೇಳ್ಕೊಳ್ತಾರೆ. ಆಗ ನಾರದರು ಹೇಳ್ತಾರೆ, ನೀವು ಶ್ರೀಕೃಷ್ಣನ ಕುರಿತಾಗಿ ಶ್ರೀಕೃಷ್ಣನ ಲೀಲಾವರ್ಣನೆಯನ್ನ ವರ್ಣಿಸುವಂತಹ ಒಂದು ಪುರಾಣವನ್ನ ರಚನೆ ಮಾಡಿ, ಆಗ ನಿಮ್ಮ ಮನಸ್ಸಿಗೆ ನೆಮ್ಮದಿ ಅನ್ನುವಂತಹದ್ದು ಸಿಗತ್ತೆ ಅಂತ ಹೇಳ್ತಾರೆ. ಅದೇ ರೀತಿಯಲ್ಲಿ ನಾರದರ ಮಾತಿನಂತೆ ವೇದವ್ಯಾಸರು ಹದಿನೆಂಟು ಸಾವಿರ ಶ್ಲೋಕಗಳು ಹಾಗೂ ಹನ್ನೆರಡು ಸ್ಕಂದಗಳುಳ್ಳಂತಹ ಭಾಗವತ ಪುರಾಣದ ರಚನೆಯನ್ನ ಮಾಡ್ತಾರೆ. ಇದು ಭಾಗವತ ಪುರಾಣದ ರಚನೆಯ ಹಿಂದಿರುವಂತಹ ಒಂದು ಹಿನ್ನೆಲೆ. ಹರೇ ಕೃಷ್ಣ.